ಪಿರಿಯಾಪಟ್ಟಣ ತಾಲೂಕಿನ ಗಂಗನಕುಪ್ಪೆ ರಸ್ತೆಯಲ್ಲಿ ನಡೆಯುತ್ತಿರುವ ಡಾಂಬರೀಕರಣ ಕಾಮಗಾರಿ ಕಳಪೆ ಗುಣಮಟ್ಟದಲ್ಲಿ ನಡೆಯುತ್ತಿದೆ ಎಂದು ಸ್ಥಳೀಯರು ಗಂಭೀರ ಆರೋಪ ಮಾಡಿದ್ದಾರೆ. ಕಾಮಗಾರಿಯ ಅವಲೋಕನ ಮಾಡಿದ ಗ್ರಾಮಸ್ಥರು ಮಾರ್ಗದರ್ಶಿ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಮಾಡಿದ್ರು ಏನು ಪ್ರಯೋಜನ ಆಯಿತು? ಈಗ ಸರ್ಕಾರ ಮಾಡವ್ರೆ, ಮಾಡಿದ್ರು ಇವ್ರು ಮಾಡೋದಿಲ್ವಲ್ಲ, ಅವ್ರೇನು ಮಾಡೋರು? ಹಾಂ, ಅವ್ರು ಏ ಯಾವುದೂ ಮಾಡೋದಿಲ್ಲ ಇವರು. ಬರೀ ಎಲ್ಲ ಹಿಂಗೆ ಮೋಸ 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 ಮೋಸನೇ ಮೋಸ ಮಾಡೋದು. ರೈತರ ರೈತರು ಮಾತ್ರ ಫೆನಟಿ ಬೀಳ್ತಾ ಇದೆ. ರೈತರಿಗೆ ಯಾವ ಭಾಗ್ಯನೂ ಇಲ್ಲ. ರೈತರ ಬಗ್ಗೆ ಯಾರ ತಲೆ ಕೆಡ್ಸ್ಕೊಂಡಾರ? ಯಾರ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಈಗ ಇದನ್ನಾರ ನೇರ್ಪಾಯ ಮಾಡ್ಬೇಕು ತಾನೆ. ಹಾಂ, ಇದು ಗಾಂಗುಬೆ ರೋಡು ಏಟು ವರ್ಷ ಆಗದ ಇದು ಆಗಿ ಏನು ಇವತ್ತು ಆಯ್ತಾ ಇದೆ ಪಾಪ. ಏಟ್ ಜನ ಸಮ್ಮತನ ಸರ್ವತ್ನಲ್ಲೇ ಎಷ್ಟು ಜನ ಮಾತಾಡೋರು ಅಲ್ಲಿ. ಈ ವರ್ಷ ಏನೋ ಆಯ್ತಾ ಇದೆ. ಇದನ್ನಾರ ಏ ಇದೇನು ಡಾಂಬರ್ ಕುಲುವಾಗ ಹಾಕ್ತಾವ್ರ ಇದಾ? ಹಾಂ, ಡಾಂಬರ್ ಕುಲುವಾಗ ಹಾಕ್ತಾವ್ರ ಹೋಲಿ. ಹಂಗಾರೆ ಯಾರು ಏನು ಗಾಂಗುಬರ್ ತಿರುಗ್ತಾರಲ್ಲ ಇಲ್ಲಿ?
ಹಲವಾರು ವರ್ಷಗಳಿಂದ ಹದಗೆಟ್ಟಿದ್ದ ಈ ರಸ್ತೆ ಈ ವರ್ಷದಲ್ಲಿ ಡಾಂಬರೀಕರಣಗೊಳ್ಳುತ್ತಿರುವುದು ಜನತೆಗೆ ಸಂತೋಷ ತಂದಿದೆ. ಆದರೆ ಈ ಕಾಮಗಾರಿ ಸರಿಯಾದ ಪ್ರಮಾಣದ ವಸ್ತುಗಳನ್ನು ಬಳಸದೆ ನಿರ್ಧಾರಿತ ಗುಣಮಟ್ಟವಿಲ್ಲದೆ ನಡೆಯುತ್ತಿರುವುದರಿಂದ ಗ್ರಾಮಸ್ಥರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯ ಕೆಲಸ ಮಾಡಿದರೆ ಒಂದು ವರ್ಷವೂ ರಸ್ತೆಯು ಖಂಡಿತ ಬಾಳಿಕೆ ಬರುವುದಿಲ್ಲ ಎಂದು ಸ್ಥಳೀಯರು ಗುತ್ತಿಗೆದಾರರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಹೌದು, ಒಂದ್ ನಿಮಿಷ ಇದೇ ಅದೆಲ್ಲ ನಾನು ಹೇಳ, ಒಂದ್ ನಿಮಿಷ ಕೇಳಿ.
ಎರಡು ಇಂಚ ತೋರಿ ಇಲ್ಲಿ ನಮ್ಗೆ ಅವೆಲ್ಲ ಒಂದ್ ನಿಮಿಷ ಅಲ್ಲ ಸಾರ್, ನಿಮ್ಗೆ ರೂಲ್ಸ್ ರೆಗ್ಯುಲೇಷನ್ ನಮಗೂ ಗೊತ್ತು ಸರ್.
ನಮ್ದು ರೂಲ್ಸ್, ನಮಗೂ ರೂಲ್ಸ್ ರಜೆ ನಮ್ದು.
ನಿಮ್ಮ ರೂಲ್ಸ್ನ ಮಾಡಕ್ ಹೋದ್ರೆ ಇಲ್ಲಿ ಸ ಈಗ ಸರ್ಕಾರದಿಂದ ಮಾಡ್ತಾ ಇರೋದು ಸರ್, ನಮ್ಮನಿಂದ ನಿಮ್ಮನಿಂದ ತಂದಾಗ್ತಾ ಇಲ್ಲ ಇದ.
ಹೌದು, ನಾವಿದು ಇಷ್ಟಕ್ಕೆ ಮುಗಿಸಿ ಹೋಯ್ತಿಲ್ಲ, ಇದ್ರ ಮೇಲೆ ಬರ್ತದೆ. ಎಲ್ಲಿ ಕಮ್ಮಿ ಆಗಿದೆ ಅಲ್ಲಿ ಅಲ್ಲಿ ಕಮ್ಮಿ, ಎಲ್ಲಿ ಕಮ್ಮಿ ಇದೆ ಅಲ್ಲಿ ಕಮ್ಮಿ ಇದೆ ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಹೋಗೋದು
ಅದು ಬರ್ತದೆ ಗೊತ್ತು ಸರ್. ಈ ಫೌಂಡೇಶನ್ ಬಿಗಿಲ್ಲ ಅಂದ್ರೆ ಅದೇನ್ ಬ ಸರ್. ಈಗ ಒಂದು ಒಂದು ಮನೆಗೆ ಪಿಲ್ಲರ್ ಹಾಕ್ತಿವಿ, ಪಿಲ್ಲರೇ ಅಲ್ಲ ಸರ್.
ಎಲ್ಲ ನೋಡಿ, ಎಲ್ಲ ಕ್ಲಿಯರ್.
ನಾನು ಹೇಳ್ ನಾನು ಹೇಳ್ದೆ ಕೇಳಿ ಸರ್, ಪಿಲ್ಲರೇ ಬಿಗಾಗಿಲ್ಲ ಅಂದ್ರೆ ಪಿಲ್ಲರೇ ಬಿಗಾಗಿಲ್ಲ ಅಂದ್ರೆ ಮ್ಯಾಗಡೆ ಇದೇನಾಯ್ತದೆ?
ನೀವು ಹೇಳೋದು ನನಗೆ ಅರ್ಥ ಆಯ್ತು. ಎಲ್ಲ ಹಂಗೆ ಮೂರು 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 ವರ್ಷದ ಮೇಂಟೆನೆನ್ಸ್ ನಮಗೆ ಇದೆ. ನೀವು ಯಾರು ಮೇಂಟೈನ್ ಮಾಡೋದು ಬೇಕಾಗಿಲ್ಲ ನಮಗೆ.
ಮತ್ ನಮ್ದು ಸರ್ ಮೂರ್ ವರ್ಷ ಮೂರ್ ವರ್ಷ ಬಂದ್ಬಿಟ್ರೆ ಆಮೇಲೆ ಹೋಗ್ಬಿಟ್ಲಪ್ಪ ನಾವ ಇನ್ನೇನಾಯ್ತದೆ
ಮೂರು ವರ್ಷ ನಾವು ಮೇಂಟೆನೆನ್ಸ್ ನಾವು ಇರ್ತದೆ. ಯಾ ಎಲ್ಲಿ ಹೋಗ್ತದೆ, ನಾವೇ ಬರ್ಬೇಕಾಗ
ಫುಲ್ಲು ಬಿಲ್ ಕೊಡಲ್ಲ, ಬಡಿಗೆ ಇರ್ತಾರೆ.
ಸರ್?
ಮತ್ತೆ ಒಳ್ಳೆ ಕಥೆ ಆಯ್ತು.
ಇವೆಲ್ಲವ ಕಟ್ಕಂಡು ನಾವು ಸುಮಾರು ಕಡೆ ಹೋಗಿ ಸಾಕಾಗಿ ಈ
ಇಲ್ಲ ಇಲ್ಲ ಇಲ್ಲ,
ಕೇಳಿ ಅವ್ರ ಪೇಪರ್ ಅವ್ರಿಗೆ ಕೇಳೋಣ, ಪೇಪರ್ ಅವ್ರಿಗೆ ಕೇಳೋಣ, ಅವ್ರ ಪೇಪರ್ ಅವ್ರಿಗೆ ಕೇಳೋಣ.
ರೋಡಲ್ಲಿ ಏನೇ ಹಣ ಪೇಪರ್ನರು ಇನ್ನೊಬ್ರದ್ದು ಬ್ಯಾಡೆ.
ಹ್ಮ್ ಹ್ಮ್
ಈಗ ತಿರುಗಾಡೋರು ಕೇಳ್ತಾ ಇದೀವಿ, ನೀವು ನೀಟಾಗಿ ನೀಟಾಗಿ ಕೆಲಸ ಮಾಡ್ಕೊಡಿ ಅಷ್ಟೇ. ಇನ್ನೇ ನಮ್ಗೇನು ನೀವೇನು ನಮ್ಗೆ ಇದು ಇದು ಇಂಥದ್ ಮಾಡಿ ಅಂತಲ್ಲ, ಈ ಮುಕ್ಕಲ್ ಅಡಿ ಅರ್ಧ ಅಡಿ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. ನಿಮ್ಗೆ ರೂಲ್ಸ್ ಏನ್ ರೂಲ್ಸ್ ಅದೇ ಆ ಕೆಲಸ ಮಾಡ್ಕೊಡಿ.
ಜಾಸ್ತಿನೇ ಬರ್ತದೆ
ಆಯ್ತು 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 ಬಿಡಿ ಯಜಮಾನ್ರೆ. ಒಂದ್ಸಲ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಾ ಬಿಡಿ ಯಜಮಾನ್ರೆ, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತವೆ.
ನಾವು ಅಷ್ಟು ಕೇಳ್ತಾ ಇರೋದು. ನಿಮ್ಗೆ ರೂಲ್ಸ್ ಎಷ್ಟು, ನಿಮ್ಗೆ ಮ್ಯಾನೇಜ್ಮೆಂಟ್ ಎಷ್ಟು ಕೊಟ್ಟದೆ ಅಷ್ಟು ಮಾಡಿ ಸಾಕು.
ಅದೇ ಹಾಕಿದೀವಿ, ಅದೇ ಇಲ್ಲ ಒಂದು.
ಗ್ರಾಮಸ್ಥರ ಆಕ್ರೋಶದ ನಂತರ ಸಂಬಂಧಿಸಿದ ಅಧಿಕಾರಿಗಳು ಕಾಮಗಾರಿಯ ಗುಣಮಟ್ಟವನ್ನ ಪರಿಶೀಲಿಸುವಂತೆ ಒತ್ತಾಯಿಸಲಾಗಿದೆ. ಕಾಮಗಾರಿಯನ್ನು ಸೂಕ್ತ ರೀತಿಯಲ್ಲಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕೆಂದು ಜನತೆ ಆಗ್ರಹಿಸುತ್ತಿದ್ದಾರೆ.
ಸೈಡಲ್ಲಿ ಒಂದೂವರೆ ಇಂಚ್ ಆಯ್ತಾ ಅಲ್ಲಿ ನೋಡಿ, ಅಲ್ಲಿ ಅದೇನು ಒಂದೂವರೆ ಇಂಚ್ ಅದು ಇಲ್ಲಿ ತೋರ್ತಾರ ಹೊರ್ತು ಅದೇ ಇಲ್ಲಿ ತೋರ್ತಾರೆ ಹೊರತು ಆಕೆ ಕಡೆ ಸೈಡಲ್ಲಿ ಬರೋದಿಲ್ಲ. ಇಲ್ಲಿ ತೋರ್ತಾರೆ ಒಳಳ್ತೆಯ, ಆಕೆ ಕಡೆ ಸೈಡಲ್ಲಿ ಒಂದ್ ಇಂಚರ ಕೂತ್ಕೊಳ್ಳೋದು ಇದು ಕಾಂಗ ಇದು ತಾಂಬರು. ಹಾ ಹಿಂಗೆಲ್ಲ ಮಾಡಿ ಆಗ ರೈತರುಗಳು ಯಾವನಾರವ ಈ ರೈತರ ತಲೆ ಮೇಲೆ ತಾನೇ ಇದು, ರೈತರ ತಲೆ ಮೇಲೆ ಹೊಡೆದು ಮತ್ತೆ ಇವೆಲ್ಲ ರೋಡು. ಈಗ ಟ್ಯಾಕ್ಸ್ ಬರ್ತದಲ್ಲ, ಯಾತ್ರ ತಲೆ ಮೇಲೆ ಬರ್ತದೆ? ಟ್ಯಾಕ್ಸ್ ಬರ್ತದೆ, ಇನ್ಸೂರೆನ್ಸು, ಇದು ಗಾಡಿದು ಗಾಡಿದು ಇವೆಲ್ಲ ಕಟ್ಕೋತಾರಲ್ಲ ಎಲ್ಲ ಇದ್ರ ಮೇಲೆ. ಆದ್ರೆ ನಾವು ಕೊಡೋದಕ್ಕೆ ತಾನೇ ರೋಡು ಇವೆಲ್ಲ ರೆಡಿ ಆಗೋದು. ಇವೆಲ್ಲ ಮಾಡ್ಬಿಟ್ಟು ಮೂರ್ ಮೂರ್ ದಿನಕ್ಕೆ ಏನು ಇನ್ನೇನು ಇನ್ನೊಂದು ಎರಡು ಮೂರು ಎರಡು ವರ್ಷನೂ ಬರೋದಿಲ್ಲ ಇವು ವೆಹಿಕಲ್ಗಳು. ಇಲ್ಲಿ ಭಾರಿ ತೂಕದ ಗಾಡಿಗಳು ತಿರುಗ್ತಾವೆ, ಟನ್ನದ ಗಾಡಿಗಳು, ಇಪ್ಪತ್ತು ಟನ್ನು ಮೂವತ್ತು ಟನ್ ಗಾಡಿಗಳು ತಿರುಗ್ತಾವ. ಆ ತಿರುಗ್ದಾಗ ಏನಾಯ್ತದೆ, ಹಿಂಗಾಯ್ತವೆ. ನಮ್ಮ ರೋಡು ಅದೇ ಕೆಲಸ ಮಾಡಾಕ್ಬಿಟ್ರೆ ನಮ್ಮ ರೋಡಲ್ಲಿ, ಅಲ್ಲಿ ಅಡ್ಗೂರು ರೋಡಲ್ಲಿ ಅಡ್ಗೂರು ರೋಡಲ್ಲಿ ಮೂರೇ ವರ್ಷ ಆಗಿರೋದು. ನಮ್ಮ ಹೆಸರು ನಾಗೇಗೌಡ ಅಂತ ಆಗತ್ತೆ, ಕಳೆಗೌಡ್ರ ಮಗ ನಾಗೇಗೌಡ.
ಅದೇ ನನ್ನ ಮನೆ ಕೆಲಸ ಅದು. ನೋಡಿ ನೋಡಿ ನೋಡೋಣ, ನೀನೇ ನೋಡೋಣ. ನೋಡ್ಕ ಬಿಟ್ಟ ಕಣ, ಬಿಡ್ತದೆ ಇಲ್ಲಿ ನೋಡಿ, ಇಲ್ಲಿ ಬಿಟ್ಟದೆ ಕಣ.
ಒಂದು ಇಂಚು ಕರೆಕ್ಟ್, ಒಂದು ಇಂಚು, ಒಂದು ಇಂಚು
ಎರಡು ಇಂಚು ಇಲ್ಲ ಕಣ, ಜಾಸ್ತಿ ಇದೆ ಕಣ.
ಒಂದು ಮೇಲೆ ಇದೆ, ಮೇಲೆ
ಇಲ್ಲೇ ಒಂದು ನೋಡೋಣ, ಇಲ್ಲಿ ಎರಡು ನೋಡಿ, ಇಲ್ಲೇ ನೋಡೋಣ. ಆಯ್ತು, ಇಲ್ಲಿ ಕೈ ಇಟ್ಕಣ, ಇಲ್ಲಿ ಕೈ ಇಟ್ಕಣ.
ಒಂದೂವರೆ ಇಂಚದು.
ಇದು ಒಂದು ಇಂಚು ಆಯ್ತು.
ಎರಡು ಇಂಚು.
ಬತ್ತ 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 ಬತ್ತವ ಚೆನ್ನಾಗಿದ್ದಾಗ ಚೆನ್ನಾಗಿ ಹಾಕ್ಬಿಟ್ರು, ಚೆನ್ನಾಗಿದ್ದೋದಾಗ ಬಂದ್ಬಿಟ್ರು ಮಾಡಿ. ಈಗ ಅಲ್ಲಿ ನಮ್ಮನೆ ಅಲ್ಲಿಂದ ಅಲ್ಲಿಗೆ ಚಪ್ಪಲಿ ಗಂಟೆ ಚೆನ್ನಾಗದೆ, ಅಡ್ಗೂರಿನ ಆಚೆಗೆ ಪೂರ್ತಿ ಕುಲ್ಗೆಟ್ಟೋಗದೆ. ಮೂರು ವರ್ಷಕ್ಕೆ ಕಿದೋಗದೆ ರೋಡು. ಮೂರು ವರ್ಷಕ್ಕೆ ಕಿದೋದಾಗ ಇದೇ ಬಂದೋಬಸ್ತ್ ಇಲ್ಲ ಅಂದಾಗ ಮಾಮೂಲಿ ಸರ್ಕಾರ ದುಡ್ಡು ಹಾಕ್ತಾನೆ, ಬಂದೋಬಸ್ತ ಮಾಡ್ಬೇಕಲ್ಲ. ಇದಕ್ಕೆ ಇದನ್ನೇ ಮಾಡಿಲ್ಲ ಅಂದಾಗ ಇನ್ನೇನ್ ಮಾಡಕ್ಕಾಯ್ತದೆ?
ಹೌದು.
ಆಮೇಲೆ ಹೇಳಕ್ ಹೋದ್ರೆ ಕೇಳ್ತಾರಲ್ಲ ಕೇಳ್ತಾರಲ್ಲ ಅಂದ್ಬಿಟ್ಟು ಮ್ಯಾಲ್ ಬೀಳ್ತಾರೆ. ಒಂದ್ ಇಂಚ್ ಒಂದ್ ಇಂಚು ತಾನೇ ಬತ್ತ, ಎಲ್ಲೋ ಒಂದ್ ಇಂಚ್ ಎಲ್ಲದೋ ಈ ಕಲ್ ಈ ಕಲ್ಲದಲ್ವಾ?
ಏ ಇಲ್ಲ ಇಲ್ಲ ಅಣ್ಣ, ಪುನಃ ಒಂದು ಕೊಟ್ಟು ಹಾಕ್ತೀವಲ್ಲ, ಹಾಕ್ತೀವಿ ಕಣ, ಎತ್ಕೊತೀವಿ ನಾವು.
ಅಲ್ಲ ಅಲ್ಲ ನಾನು ಹೇಳೋದು ಸರ್, ಅರ್ಧ ಇಂಚು ಬಂದಿವಲ್ಲ ಸರ್ ಇದು, ಅರ್ಧ ಇಂಚು ಅರ್ಧ ಇಂಚು ಬಂದಿಲ್ಲ ನೋಡಿ ಸರ್ ಅಲ್ಲಿ, ಇಲ್ಲಿ ನೋಡಿ ಸಯ್ಯ.
ನಾವು ಅಣ್ಣ, ನಾವೇನು ಆಡ್ಕೊಂಡವ್ರಲ್ಲ, ನಾವು ಇಂಜಿನಿಯರ್ ಕಡೆಯಿಂದ ಬಂದಿರೋದು. ಇಲ್ಲ ತೋರಿಸ್ತೀರ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಿಲ್ಲ, ಬನ್ನಿ ತೋರಿಸ್ತೀವಿ ಅಣ್ಣ, ಇಲ್ಲೇ ತೋರಿಸ್ತೀವಿ ಅಣ್ಣ.
ಅಲ್ಲ ಅಲ್ಲಲ್ಲ ಸರ್, ಅಣ್ಣ ಅಲ್ಲಿ ಬ್ಯಾಡ ಬಿಡಿ ಸರ್, ಅಲ್ಲಿ ಅಲ್ಲಿ ತೋರ್ತೀರಿ ನೀವು,
ಅದು ಅಣ್ಣ ಇರ್ತದೆ ಅಣ್ಣ, ಒಂಚೂರು ಒಂಚೂರು ಏರುಪೇರು ಆಯ್ತಾ ಕಣ ಅಣ್ಣ. ಅಲ್ಲಿ ಅಲ್ಲಿ ಹಾಕ್ತೀವಿ, ಪುನಃ ಹಾಕ್ತೀವಿ ಕಣ.
ಅಲ್ಲ ಅಲ್ಲಿ ಹಾಕ್ತೀರಿ, ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ
ನೋಡೋಣ ಇಲ್ಲಿ ತೋ ಅಣ್ಣ, ಅಲ್ಲಿ ಪುನಃ ಕೊಂಡು ಹಾಕ್ತೀವಿ ಅಣ್ಣ. ಈಗ ಅದು ಅದು ಲೈನ್ ಇರ್ತಾರೆ, ರೋಡ್ ಏರುಪೇರು ಇರ್ತಾರೆ ಅಣ್ಣ, ಹಂಗೆ ಹೇಳ್ತಾ
ಹಾಕ್ತೀರಿ ಸರ್ ನೀವು ಮೆದ್ದಿ. ಈಗ ಸೆಂಟ್ರಲ್ ಅಲ್ಲ ಹಾಕ್ತಾರದು,
ಅಂಚು ಅಂಚಿಗೆ ಹಾಕ್ತಾರೆ.
ಕಣ.
ಅಲ್ಲ ಸೆಂಟ್ರಲ್ ಹಾಕೋದಲ್ಲ, ಇದು ಇದು ಮಾಡಿದ್ರಲ್ಲ ಈ ಕೆಲಸ ಇದ ಇಲ್ಲ ಅದಲ್ಲ, ಇದು ಮುಕ್ಕಲ್ ಇಂಚು ಬಂದಲ್ವಲ್ಲ, ಇದು ಏನ್ ರೋಡ್, ಇದು ಏನ್ ರೋಡು ಅಂತ ಇದು.
ಇಲ್ಲಿ ಹಾಕ್ತೀವಿ ಕಣ. ಸೆಂಟ್ರಲ್ ಕಣ, ಇಲ್ಲ ಇಲ್ಲಿ ಒಂದು ಒಂದು ಅಡಿ ಅದಪ್ಪ ಇಲ್ಲಿ ನಿಲ್ಗುವೆ. ಅದಕ್ಕೆ ಕಣ ಹಾಕ್ತೀವಿ, ಪುನಃ ಹಾಕ್ತೀವಿ. ಈಗ ಅವನಿಗೆ ನಮ್ಗೇನು ಬ ಲಾಭ ಬರ್ತದಾ? ಹ್ಮ್ ಅದು ಅವನೇ ಹೇಳಿ ಅವನಿಗೆ.
ಹಾ ಗಾಂಕುಬ ಯಾರು ಕೇಳಾರ ಇಲ್ವಾಗಾರ ಇದ?
ಇಲ್ಲ, ನಮ್ಗೆ ಗ್ಯಾರಂಟಿ ಇರ್ತಪ್ಪ ಅಣ್ಣ, ಇಷ್ಟು ಇದು ಗ್ಯಾರಂಟಿ ಇರ್ತದೆ, ಹಂಗೆ ಮಾಡೋಕ್ಕಾಗದ.
ಎಲ್ಲಿ ಸಹ ನಮಗೂ ಹಂಗೆ ಗ್ಯಾರಂಟಿ ಕೊಟ್ಬಿಟ್ಟು ಹೋಗಿರಲ್ಲಿ ನಮ್ಮ ಹುಡುಗರು ರೋಡ ಗ್ಯಾರಂಟಿ ಕೊಟ್ಬಿಟ್ಟೆ ಹೋಗಿ. ಅದು ಅದು ಏನು ಕರೆಕ್ಟಾಗಿ ಅದು ಯಾರೋ ಮೂರು ವರ್ಷನೂ ಬಂದಿಲ್ಲ ಸರ್. ಬನ್ನಿ ಬೇಕಾದ್ರೆ ಈಗಲೇ ಕರ್ಕೊಂಡು ಹೋಗ್ತೀನಿ ಯಾರು ರೋಡ್ ನೋಡಿ.
ಹ್ಮ್.